ಎಲ್ರಿಗೂ ನಮಸ್ತೆ. ಸರ್ಕಾರಕ್ಕೆ ಯಾರನ್ನ ಕಟ್ಕೊಂಡು ಏನಾಗಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇದೆ ಅಂತ ಅನಿಸುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಕ ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲೆ ಇಲ್ಲೆಲ್ಲ ಏನಾಗ್ತಾ ಇದೆ ಅಂದರೆ, ವಿಷಯಕ್ಕೆ ಸಂಬಂಧಿಸಿದಂತಹ ಶಿಕ್ಷಕರಿಂದ ವಿಷಯನ ಬೋಧಿಸುವಂಥದ್ದಾಗ್ತಾ ಇಲ್ಲ. ಹೇಗೆ ಅಂದರೆ, ಈಗ ದೈಹಿಕ ಶಿಕ್ಷಣ ಶಿಕ್ಷಕರು ಅವರು ಸಮಾಜ ವಿಜ್ಞಾನ ಹಾಗೆ ವಿಜ್ಞಾನ ವಿಷಯನ ಬೋಧನೆ ಮಾಡ್ತಾ ಇರುವಂಥದ್ದಾಗ್ತಾ ಇದೆ. ಹಾಗೆ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಥ ಶಿಕ್ಷಕರು ಬೇರೆ ಬೇರೆ ವಿಷಯಗಳನ್ನು ಕೂಡ ಬೋಧಿಸ್ತಾ ಇದ್ದಾರೆ. ಯಾಕೆ ಅಂದರೆ ಶಿಕ್ಷಕರ ಕೊರತೆ. ಶಿಕ್ಷಕರ ಕೊರತೆ ಅನ್ನುವಂಥದ್ದು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಒಂದು ನ್ಯೂನ್ಯತೆನ ಒಳಗೊಂಡಿರುವಂಥದ್ದು. ಇದರಿಂದ ಏನಾಗತ್ತೆ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಜ್ಞಾನವನ್ನು ವೃದ್ಧಿಸುವಂಥದ್ದು, ಹಾಗೆ ಆ ವಿಷಯಕ್ಕೆ ಪಠ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ಅವರು ಹಿಂದೆ ಉಳ್ಕೊಳ್ಳುವಂಥದ್ದು ಆಗ್ತಾ ಇದೆ. ಇದಕ್ಕೆ ಕಾರಣ ಯಾರು? ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವುದು ಸರ್ಕಾರದ ಕೆಲಸ. ಆದರೆ ಎಲ್ಲೋ ಒಂದು ಕಡೆ ಈ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳ ಮಾಡಿಕೊಳ್ಳುವ ಕಡೆ ಸರ್ಕಾರ ಹಿಂದೇಟನ್ನು ಹಾಕ್ತಾ ಇರುವಂಥದ್ದು. ಇದರಿಂದ ತೊಂದರೆಗಳು ಯಾರಿಗೆ ಅಂದರೆ, ತುಂಬ ವರ್ಷಗಳಿಂದ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡಬೇಕು ಅಂಥೇಳಿ ಕೋರ್ಸ್ಗಳನ್ನ ಮುಗಿಸಿ, ಅಂದರೆ ಶಿಕ್ಷಕರ ಸಂಬಂಧಪಟ್ಟಂತೆ ಬಿ ಎಡ್ ಇರ್ಬೋದು, ಅಥವಾ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ B P D, M P D ಇರ್ಬೋದು, ಹಾಗೆ ಎಮ್ ಎಸ್ ಸಿ ಮುಗಿಸ್ಕೊಂಡು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಪ್ರಾಥಮಿಕ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ ಅಥವಾ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಥವಾ ಪದವಿ ಕಾಲೇಜುಗಳಲ್ಲಿ ಬೋಧನೆ ಮಾಡೋದಕ್ಕೆ ಇಷ್ಟಪಟ್ಟು ಒಂದು ಕೋರ್ಸ್ಗಳನ್ನ ಮಾಡಿರ್ತಾರೆ. ಅವರೆಲ್ಲ ಎಲ್ಲೋ ಒಂದು ಕಡೆ ಸರ್ಕಾರಿ ಕೆಲಸಗಳು ಖಾಲಿ ಇದ್ದರೂ ಕೂಡ ತೆಗೆದುಕೊಳ್ಳೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಸರ್ಕಾರದ ಕಡೆಯಿಂದ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳುವಂಥದ್ದು ಪರೀಕ್ಷೆಗಳ ಮುಖಾಂತರ ಆಗಬೇಕು. ಅದೆಲ್ಲ ಒಂದು ಕಡೆ ತುಂಬ ವರ್ಷಗಳು, ಅಂದರೆ ಹತ್ತರಿಂದ ಹನ್ನೆರಡು ವರ್ಷಗಳಾಯಿತು, ಆದರೂ ಕೂಡ ಇನ್ನೂ ಅದನ್ನು ಭರ್ತಿ ಮಾಡಿಕೊಂಡಿಲ್ಲ. ತುಂಬ ಸಾವಿರಾರು ಹುದ್ದೆಗಳು ಖಾಲಿ ಇದೆ, ಆದರೂ ಕೂಡ ಭರ್ತಿ ಮಾಡಿಕೊಂಡಿಲ್ಲ. ಪರಿಪೂರ್ಣವಾದಂತಹ ಹುದ್ದೆನ ಭರ್ತಿ ಮಾಡಿಕೊಳ್ಳೋ ಕಡೆ ಅತಿಥಿ ಶಿಕ್ಷಕರು ಅಥವಾ ಉಪ ಅತಿಥಿ ಉಪನ್ಯಾಸಕರು ಅಂತ ಹೇಳಿ ಕರೆದುಕೊಂಡು ಆ ಪೂರ್ಣಾವಧಿಯ ಶಿಕ್ಷಕರು ಉಪನ್ಯಾಸಕರಿಗೆ ಕೊಡುವಂಥ ಸಂಬಳದಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ನಲ್ವತ್ತು ಸಾವಿರ ಕೊಡೋ ಕಡೆ ಒಂದು ಹತ್ತು ಸಾವಿರ ಎಂಟು ಸಾವಿರ ಕೊಟ್ಬಿಟ್ಟು ಪಾಠ ಮಾಡಿಸ್ಕೊಳ್ಳುವಂಥದ್ದು, ಈ ಥರ ನಡೆಯುವಂಥದ್ದು. ಇದೆಲ್ಲ ಒಂದು ಕಡೆ ಪೂರ್ಣಾವಧಿ ಶಿಕ್ಷಕರು ತಗೊಳ್ಳುವಂಥ ಸಂಬಳದ ಮಧ್ಯದಲ್ಲಿ ಅತಿಥಿ ಶಿಕ್ಷಕರು ಹೋಗಿ ಎಂಟು ಸಾವಿರ ಹತ್ತು ಸಾವಿರ ಕೆಲಸ ಮಾಡುವಾಗ ಅಲ್ಲಿ ಯಾವ ರೀತಿಯಾಗಿ ತೊಂದರೆಗಳು ಆಗುತ್ತೆ ಆ ಸಮ್ ಶಾಲೆಗಳ ಒಳಗಡೆ, ಕಾಲೇಜಿನ ಒಳಗಡೆ ಅನ್ನುವಂಥದ್ದು ನಮಗೆ ಸುಮ್ಮನೆ ಸೂಕ್ಷ್ಮವಾಗಿ ಯೋಚನೆ ಮಾಡಿದಾಗ ನಮ್ಗೆ ಗೊತ್ತಾಗುವಂಥದ್ದು. ಹಾಗಾಗಿ ಸರ್ಕಾರ ಯಾವುದೇ ವಿಷಯಕ್ಕೆ ಸಂಬಂಧಿ ಸಂಬಂಧಪಟ್ಟಂತೆ ಅವರ ವೈಯಕ್ತಿಕ ಸಂಬಂಧಪಟ್ಟಂತೆ ಕೆಲಸಗಳಿಗೆ ಮಾತ್ರ ಸರ್ಕಾರನ ಉಪಯೋಗಿಸ್ಕೊಳ್ಳುವಂಥದ್ದು ಆಗ್ತಾ ಇದೆ. ಜನಸಾಮಾನ್ಯರಿಗೆ, ಅದರಲ್ಲೂ ಶಿಕ್ಷಕರು ಶಿಕ್ಷಕರು ಇಲ್ಲದೇ ವಿಷಯಗಳಿಗೆ ಸಂಬಂಧಪಟ್ಟಂಥ ಬೋಧನೆಗಳು ನಡೀದೇ ತೊಂದರೆಗೆ ಮುಳುಗ್ತಾ ಇರುವಂಥದ್ದು ಮಕ್ಕಳು. ಮಕ್ಕಳೇನು ತ ಇದರಿಂದ ನಮಗೆ ಕಂಪ್ಲೇಂಟ್ ಏನು ಕೊಟ್ಟಿಲ್ವಲ್ಲ, ಅವರ ಪೋಷಕರು ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನುವಂಥ ಮಾತು ನಿಮ್ಮ ಕಡೆಯಿಂದ ಆದರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಳುಗಳು, ಮಕ್ಳುಗಳ ಪೋಷಕರು ಸೊ ಯಾವ ರೀತಿಯಾಗಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಮಕ್ಳುಗಳನ್ನ ಓದಿಸ್ತಾ ಇದ್ದಾರೆ ಅಂತ ಅವರ ಪ ಅವರ ಪೋಷಕರು ಎಲ್ಲ ರೀತಿಯಿಂದಲೂ ಕೂಡ ಅವ್ರು ಅರ್ಥ ಮಾಡ್ಕೊಂಡಿರುವಂಥದ್ದು ಆಗಿರೋದಿಲ್ಲ. ಜೀವನ ನಡೆಸುವಂಥದ್ದು ಕ ಎಲ್ಲೋ ಒಂದು ಕಡೆ ಕಷ್ಟ ಆಗ್ತಾ ಇರುವಂಥ ವಾತಾವರಣದ ಮಧ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ತಾ ಇರ್ತಾರೆ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅವ್ರು ಯಾವುದೇ ಕಾರಣಕ್ಕೂ ಮುಂದೆ ಬಂದು ಎಲ್ಲ ರೀತಿಯ ಪ್ರಶ್ನೆಗಳನ್ನ ಹೊತ್ಕೊಂಬಂದು ಸರ್ಕಾರದ ಮುಂದೆ ಇಡುವಂಥದ್ದು ಆಗಲ್ಲ. ಇದರಿಂದ ನಾನಾ ರೀತಿಯ ತೊಂದರೆಗಳು ಆಗತ್ತೆ ಅಂತ ಅವ್ರಿಗೆ ಗೊತ್ತಾಗೋದ್ರಿಂದ ಅವರು ಹಿಂದೆ ಉಳ್ಕೊಳ್ಳುವಂಥದ್ದಾಗತ್ತೆ, ಮಕ್ಕಳು ಏನೋ ಓದುವಂಥದ್ದಾಗತ್ತೆ. ಮೊದಲೇ ಸರ್ಕಾರಿ ಶಾಲೆಗಳಿಗೆ ಓದಿಸಿ ಕಳಿಸಿ ಓದಿಸುವಂಥದ್ದು ಅವ್ರ ಕೈಲಿ ಆಗಲ್ಲ ಅಂತ ಅಂದಾಗ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ಅವ್ರ ಮುಂದೆ ಬಂದು ಏನಾದರೂ ಹೇಳುವಂಥದ್ದು ಆಗತ್ತೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಸರ್ಕಾರ ಎಲ್ಲ ಒಂದು ಕಡೆ ಮುಂದೆ ಬಂದು ಏನು ಶಿಕ್ಷಕರು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜುಗಳಿರುವಂತಹ ಹುದ್ದೆಗಳಿಗೆ ಆದಷ್ಟು ಬೇಗ ಭರ್ತಿ ಮಾಡ್ಕೊಳ್ಳುವಂಥದ್ದಾಗಬೇಕು. ಇದು ಹತ್ತರಿಂದ ಹನ್ನೆರಡು ವರ್ಷಗಳು ಕಳೆದಾಯಿತು. ಯಾಕೆ ನಾನೇ B P D, M P D, so B S C ಮಾಡಾದ ನಂತರ ಬಿ ಇಷ್ಟಪಟ್ಟು B P D, M P D ಮಾಡಿ ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷಗಳಿಂದ ಒಂದು ಯಾವುದೋ ಒಂದು ಪ್ರೈವೇಟ್ ಸಂಸ್ಥೆಯಲ್ಲಿ ಒಂದು ಏಳು ಎಂಟು ಸಾವಿರ ರೂಪಾಯಿ ಕೆಲಸ ಮಾಡಿ ಈಗ ಸದ್ಯಕ್ಕೆ ಒಂದು ಅಕಾಡೆಮಿ ಮಾಡಿಕೊಂಡು ಅಲ್ಲಿ ತರಬೇತಿಯನ್ನು ಕೊಡುವಂಥದ್ದು ಹೀಗೆ ಸಾಗ್ತಾ ಇದೆ. ಇನ್ನೂ ಕೆಲವು ವರ್ಷಗಳು ಹೋದರೆ ಸೊ ಏನಾಗತ್ತೆ, ಸೊ ನಮಗೂ ಎಲ್ಲೋ ಒಂದು ಕಡೆ ಆಸಕ್ತಿ ಕಳ್ಕೊಂಡು ಓದೋದ್ರ ಕಡೆ ಕ ನಮ್ಮ ಆಸಕ್ತಿ ಹೋಗುವಂಥದ್ದು, ಇದೆಲ್ಲ ಏನಾಗತ್ತೆ, ತೊಂದರೆಗಳೇ ಸಿಗಾಕೊಳ್ಳುವಂಥದ್ದು ಎಲ್ಲೋ ಒಂದು ಕಡೆ ನಾವೇ. ಯಾರು? ಶಿಕ್ಷಕರು. ನೀವು ಯಾವುದೇ ರೀತಿಯ ಹುದ್ದೆಗಳನ್ನ ಸರ್ಕಾರದ ಕಡೆಯಿಂದ ಕರೆ ಮಾಡೋದಿಲ್ಲ ಅಂತ ಅಂದಮೇಲೆ ಈ ಪ್ರೊಫೆಷನಲ್ ಕೋರ್ಸು ಶಿಕ್ಷಕರೇ ಬೇಕಾಗಿಲ್ಲ ಅಂತ ಅನ್ಕೋತೀನಿ. ಬರೀ ಪ್ರೈವೇಟ್ ಸಂಸ್ಥೆಗಳಿಗೆ ಕಡಿಮೆ ಸಂಬಳಕ್ಕೆ ಅಲ್ಲೆಲ್ಲ ಬೆಳಿಗ್ಗೆಯಿಂದ ಸಂಜೆವರೆಗೆ ನಾನಾ ರೀತಿ ವರ್ಕ್ ವರ್ಕ್ ಲೋಡನ್ನು ತಗೊಂಡು ಕೆಲಸ ಮಾಡ್ತಾ ಇರುವಂಥವ್ರು ಜೀವನ ಸಾಗಿಸ್ಬೇಕಲ್ವ. ಬಟ್ ಶಿಕ್ಷಕರು ಎಲ್ಲೋ ಒಂದು ಕಡೆ ಮಾರ್ಗದರ್ಶಕರಾಗಿ ಮಕ್ಕಳಿಗೆ ಪ್ರೇರಣೆಯನ್ನು ತುಂಬ್ತಾ ಸಾಗುವಂಥ ದಾರಿಯಲ್ಲಿ ಅವ್ರು ಯಾವುದೇ ಕಾರಣಕ್ಕೆ ಯಾವುದೇ ಅವರ ಹೆಸರನ್ನ ಹಾಳು ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಸಿಕ್ಕದನ್ನು ಉಪಯೋಗಿಸ್ಕೊಂಡು ಸ ಸಿಕ್ಕ ಬರ್ತಾ ಇರುವಂಥ ಸಂಬಳದಲ್ಲಿ ಸ್ವಾಭಿಮಾನಯುತವಾಗಿ ಜೀವನ ಸಾಗಿಸುವಂಥದ್ದಾಗತ್ತೆ. ಇದ್ರ ಮಧ್ಯದಲ್ಲಿ ಬೇರೆ ಥರದಲ್ಲಿ ಬಂದು ಹೋರಾಟ ಮಾಡಿ ಅಸಹ್ಯವಾಗಿ ವಿಚಿತ್ರವಾಗಿ ನಡ್ಕೊಳ್ಳುವಂಥದ್ದು ಶಿಕ್ಷಕರಿಂದ ಆಗಲ್ಲ. ಹಾಗಾಗಿ ಅವರು ಯಾವುದನ್ನು ಕೂಡ ಶಾಂತ ರೀತಿಯಿಂದ ಮುಂದುವರಿಯೋದಕ್ಕೆ ಇಷ್ಟಪಡ್ತಾರೆ ಹೊರತು ಬೇರೆ ಥರದಲ್ಲಿ ಹೋಗೋದಕ್ಕೆ ಇಷ್ಟಪಡಲ್ಲ. ಇದನ್ನು ಸರ್ಕಾರ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಹತ್ತಾರು ವರ್ಷಗಳಿಂದ ಕರೆ ಮಾಡದೇ ಇರುವಂಥದ್ದನ್ನು ಆದಷ್ಟು ಬೇಗ ಕರೆ ಮಾಡಿ ಭರ್ತಿ ಮಾಡ್ಕೊಳ್ಳಿ. ಇದರಿಂದ ಕೊರತೆ ಆಗ್ತಾ ಇರುವಂಥದ್ದು ಜ್ಞಾನಕ್ಕೆ ಅಡ್ಡಿ ಆಗ್ತಾ ಇರುವಂಥದ್ದು, ಬುದ್ಧಿವಂತ ಸಮಾಜವನ್ನು ಸೃಷ್ಟಿ ಮಾಡುವಂಥ ಮಕ್ಕಳೇನಿದ್ದಾರೆ ಅವರಿಗೆ ವಿಷಯಕ್ಕೆ ಅನುಗುಣವಾಗಿ ಪಾಠ ಬೋಧನೆ ಆಗುವಂಥದ್ದು ಆಗಬೇಕು. ಹಾಗಾಗಿ ಎಲ್ಲ ರೀತಿಯಿಂದನೂ ಕರೆ ಮಾಡಿ ಶಿಕ್ಷಕರನ್ನ ಭರ್ತಿ ಮಾಡ್ಕೊಳ್ಳುವಂಥದ್ದು ಆಗಬೇಕು ಅನ್ನುವಂಥದ್ದೆಲ್ಲ ಒಂದು ಕಡೆ. ಸೊ ನನ್ನ ನನ್ನ ಮಾತುಗಳು ಆಗಿರುವಂಥದ್ದು.
ರಾಜಕಾರಣಿಗಳು ಮತಗಳನ್ನ ಗಳಿಸೋದಕ್ಕೋಸ್ಕರ ನಾನಾ ರೀತಿ ಭಾಗ್ಯಗಳನ್ನ ಕೊಟ್ಟಿರುವಂಥದ್ದು, ಬಿಟ್ಟಿ ಭಾಗ್ಯಗಳು. ಇದರಿಂದ ಅದು ಯಾವುದೇ ರೀತಿಯಿಂದ ಐದು ಭಾಗ್ಯಗಳಲ್ಲಿ ಒಂದು ಬಸ್ದಿರ್ಬೋದು, ಅಥವಾ ತಿಂಗಳಿಗೆ ಬರುವಂಥ ಎರಡು ಸಾವಿರ ರುಗಳಿರ್ಬೋದು, ಹೀಗೆ ನಾನಾ ರೀತಿಯಿಂದ ಕೊ ಬರುವಂಥದ್ದು, ಅದು ಬರುವಂಥದ್ದು ಬರದೇ ಇರುವಂಥದ್ದು ಅದು ಸೆಕೆಂಡ್ ಬೇರೆ ಮತ. ಆದರೆ ಮತಗಳನ್ನ ಗಳಿಸಿ ಗೆಲ್ಲೋದಕ್ಕೋಸ್ಕರ ಮಾಡುವಂಥ ದಾರಿ ಇದು. ಬಟ್ ನಾನು ಏನು ಹೇಳಕ್ಕೆ ಹೊರಡ್ತಾ ಇರೋದು ಅಂದರೆ, ಈಗ ಶಿಕ್ಷಕರಿರ್ಬೋದು, ನಾನಾ ರೀತಿ ಹುದ್ದೆಗಳು ಈಗೇನು ಖಾಲಿ ಇರುವಂಥದ್ದಿದೆ, ಬೇರೆ ವಿಷಯಗಳನ್ನ ಬೇರೆ ವಿಷಯದ ಶಿಕ್ಷಕರು ಏನು ಪಾಠ ಮಾಡ್ತಾ ಇದ್ದಾರೆ, ಇದರಿಂದ ಏನು ವಿದ್ಯಾರ್ಥಿಗಳಿಗೆ ಬೋಧನೆ ಸರಿಯಾಗಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಈ ದಾರಿಯಲ್ಲಿ ನೋಡೋದಾದರೆ ಶಿಕ್ಷಕರ ಹುದ್ದೆಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಎಲ್ಲ ಥರದಲ್ಲೂ ಭರ್ತಿ ಮಾಡಿಕೊಂಡ್ರೆ, ಒಂದು ಮನೆಯಲ್ಲಿ ಇರುವಂಥ ಒಬ್ಬರು ಶಿಕ್ಷಕರು ಅವರಿಗೆ ಒಂದು ಕೆಲಸ ಸಿಕ್ತು ಅಂದರೆ ಇಡೀ ಕುಟುಂಬನೇ ಅವರ ಜೀವನ ಪರ್ಯಂತ ಒಂದು ಆ ಒಂದು ಸ್ ಆಗಿನ ಒಂದು ಸರ್ಕಾರ ಏನಿರುತ್ತೆ ಅದಕ್ಕೆ ಋಣಿಯಾಗಿರುವಂಥದ್ದು. ಯಾವುದೇ ಎಲೆಕ್ಷನ್ ಇದ್ದರೂ ಕೂಡ ಅದಕ್ಕೆ ಮತ ಹಾಕುವಂಥದ್ದಾಗತ್ತೆ. ಈಗ ಒಂದು ಮನೇಲಿ ಎಷ್ಟು ಟೋಟಲ್ ಒಂದು ಆರು ಇರ್ತಾರೆ ಅಂದ್ಕೊಳ್ಳೋಣ. ಸೊ ಅವರ ತಂದೆ ತಾಯಿ then ಯಾರೋ ಮಕ್ಳುಗಳು ಅವರು ಎಲ್ಲರೂ ಸೇರಿ ಮತ ಚಲಾಯಿಸೋಕ್ಕೆ ಹಕ್ಕಿರುವಂಥವರೆಲ್ಲರೂ ಮತ ಚಲಾಯಿಸೋಂಥದ್ದು. ಈಗ ಎಷ್ಟು ನೀವು ಕೊಡುವಂಥ ಭಾಗ್ಯಗಳು ಒಬ್ರಿಗಾದರೆ, ಮನೇಲಿ ಐದು ಐದು ನನ್ನ ಮಗನಿಗೆ ಒಂದು ಈ ಸರ್ಕಾರದಿಂದ ನನಗೆ ಕೆಲಸ ಆಯಿತು ನನ್ನ ಮಗನಿಗೆ ಅನ್ನೋ ಖುಷಿಯಿಂದ ಅವ್ರು ಮತ ಹಾಕುವಂಥದ್ದು, ಎಲ್ಲರೂ ಆಮೇಲೆ ಅವ್ರ ಸಂಬಂಧಿಕರುಗಳು ಮತ ಹಾಕುವಂಥದ್ದು. ಇದೇ ರೀತಿ ಇಡೀ ಕ ಇಡೀ ರಾಜ್ಯದಲ್ಲಿ ಇದೇ ಥರ ಹೋದಾಗ ಯೋಚನೆ ಮಾಡಿ, ಮತಗಳು ಯಾರಿಗೆ ಜಾ ಉತ್ತಮವಾದಂಥ ಮತಗಳು, ಜಾಸ್ತಿ ಪ್ರಮಾಣದ ಮತಗಳು ಯಾರಿಗೆ ಸಿಗ್ಬೋದು? ಸೊ ನೀವು ಬಿಟ್ಟಿ ಭಾಗ್ಯ ಕೊಟ್ಟ ತಕ್ಷಣ ನಿಮಗೆ ಮತಗಳೆಲ್ಲ ನಿಮಗೆ ಸಿಗತ್ತೆ ಅಂತ ಅನ್ಸು ಅಂದ್ಕೊಳ್ಳುವಂಥದ್ದು ಎಲ್ಲೊಂದು ಕಡೆ ಸೊ ಮೂರ್ಖತನ. ಯಾಕೆಂದರೆ ಈ ಥರ ಒಂದು ಜೀವನನ ಸೃಷ್ಟಿ ಮಾಡಿಕೊಂಡು ಕಟ್ಕೊಳ್ಳುವಂಥ ದಾರಿ ಸರ್ಕಾರದ ಕಡೆಯಿಂದ ಆದಾಗ ಮಾತ್ರ ನೀವು ಯಾವುದೇ ಎಲೆಕ್ಷನ್ಗಳಲ್ಲೂ ಕೂಡ ನೀವು ಗೆಲ್ಲುವಂಥದ್ದಾಗತ್ತೆ, ಮತಗಳು ನಿಮ್ಮ ಕಡೆಯೇ ಬರುವಂಥದ್ದಾಗತ್ತೆ. ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಬುದ್ಧಿವಂತರಾಗಿ ಬುದ್ಧಿತನವನ್ನು ಉಪಯೋಗಿಸಿ ಏನು ಮಾಡಬೇಕು ಅನ್ನೋಂಥದ್ದನ್ನು ಅರ್ಥ ಮಾಡಿಕೊಂಡಾಗ ಜೀವ ಜನಸಾಮಾನ್ಯರಿಗೆ ಜನಸಾಮಾನ್ಯರು ನಿಮ್ಮನ್ನ ಅಲ್ಲಿ ತಗೊಂಡು ಕೂರಿಸ್ತಾರೆ ಅಂದರೆ ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ಅವ್ರ ಜೀವನಕ್ಕೆ, ಜೀವನ ಕಟ್ಕೊಳ್ಳೋಕ್ಕೆ ಉಪಯೋಗ ಆಗುವಂಥ ದಾರಿನ ಅವ್ರಿಗೆ ಕಟ್ಕೊಡ್ಬೇಕೇ ಹೊರತು ಬೇರೆ ಬೇರೆ ವಿಚಿತ್ರವಾಗಿ ಸರ್ಕಾರಕ್ಕೆ ಬರುವಂತಹ ಹಣವನ್ನು ನಿಮ್ಮ ಹಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಬಿಟ್ಟು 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 ಅಂದ್ಕೊಂಡು ಹೋಗುವಂಥದ್ದು ಎಲ್ಲ ಒಂದು ಕಡೆ ಸರಿಯಾದ ಮಾರ್ಗ ಅಲ್ಲ ಅನ್ನುವಂಥದ್ದು ನನ್ನ ಸೂಚನೆ ಸರ್ಕಾರಕ್ಕೆ. ಹಾಗಾಗಿ ನನ್ನ ಕೋರಿಕೆ, ಆದಷ್ಟು ಬೇಗ ಪರಿಪೂರ್ಣವಾದಂತಹ ಏನು ಹುದ್ದೆಗಳು ಖಾಲಿದೆ ಸರ್ಕಾರದಲ್ಲಿ, ಅದನ್ನು ಶಿಕ್ಷಕರಿಗೆ, ಶಿಕ್ಷಕರ ಪರವಾಗಿ ಯೋಚನೆ ಮಾಡಿ ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇರೋದು. ಒಂದು ಸ್ವಾಭಿಮಾನವನ್ನು ಯಾರೂ ಏನು ಕೇಳುವಂಥದ್ದಿಲ್ವಲ್ಲ ಅಂಥೇಳಿ ಶಿಕ್ಷಕರ ಸ್ವಾಭಿಮಾನವನ್ನು ಹಾಳು ಮಾಡುವಂಥದ್ದು ನಿಮ್ಮ ಕಡೆಯಿಂದ ಆಗಬಾರ್ದು. ಸೊ ಅವರ ರೀತಿ ನೀವು ಯೋಚನೆ ಮಾಡಬೇಕು. ಅವರೆಷ್ಟು ಸೂಕ್ಷ್ಮತೆಯಿಂದ ಜೀವನ ಮಾಡುವಂಥದ್ದಾಗತ್ತೆ, ಅದೇ ರೀತಿಯಾಗಿ ನೀವು ಸೂಕ್ಷ್ಮತೆಯಿಂದ ಯೋಚನೆ ಮಾಡಿದಾಗ ಎಲ್ಲ ವಿಚಾರಗಳು ನಿಮಗೆ ತಿಳಿಯುವಂಥದ್ದಾಗತ್ತೆ. ಆಗ ಆದಷ್ಟು ಬೇಗ ಕರೆ ಮಾಡುವಂಥದ್ದು, ಎಲ್ಲ ಹುದ್ದೆ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳುವಂಥದ್ದು ಆಗಲಿ ಅಂತೇಳಿ ಕೇಳ್ಕೊತೇನೆ. ಸೊ ಧನ್ಯವಾದಗಳು.